ಎಲ್ಲರಿಗೂ ನಮಸ್ಕಾರ. ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಒಂದು ಅದ್ಭುತ ವೈದ್ಯಕೀಯ ಚಿಕಿತ್ಸೆ ಬಗ್ಗೆ ಮಾತಾಡೋಣ. ದೇಹದೊಳಗೆ ಆಮ್ಲಜನಕದ ಹೊಳೆಯನ್ನೇ ಹರಿಸಿ ವಾಸಿಯಾಗದ ಗಾಯಗಳನ್ನ ಮಾಯ ಮಾಡುವ, ಮೆದುಳಿಗೆ ಶಕ್ತಿ ಕೊಡುವ, ವಯಸ್ಸಾಗೋದನ್ನ ನಿಧಾನ ಮಾಡುವ ಶಕ್ತಿ ಇದೆ ಅಂದ್ರೆ ನಂಬ್ತೀರಾ?
ಕೇಳೋಕೆ ಆಶ್ಚರ್ಯ ಆದ್ರೂ ಇದು ನಿಜ.
ಇದ್ರ ಹೆಸರು ಹೈಪರ್‌ಬ್ಯಾರಿಕ್ ಆಕ್ಸಿಜನ್ ಥೆರಪಿ, ಅಂದ್ರೆ HBOT ಅಂತ.
ಹೌದು, HBOT.
ಇದರ ಹಿಂದೆ ಇರೋ ವಿಜ್ಞಾನ ಏನು, ಇದು ಹೇಗೆ ಕೆಲಸ ಮಾಡುತ್ತೆ, ಇದರ ಲಾಭಗಳೇನು, ಇದನ್ನೆಲ್ಲ ಸ್ವಲ್ಪ ಆಳವಾಗಿ ನೋಡೋಣ ಬನ್ನಿ.
ಖಂಡಿತ.
ಸರಳವಾಗಿ ಹೇಳೋದಾದ್ರೆ ಜಾಸ್ತಿ ಒತ್ತಡದಲ್ಲಿ ಶುದ್ಧ ಆಮ್ಲಜನಕ ಉಸಿರಾಡೋದು ಅಷ್ಟೇನಾ?
ಹೌದು, ಮೂಲಭೂತವಾಗಿ ಅಷ್ಟೇ. ಆದರೆ ಅದರ ಹಿಂದಿನ ತಂತ್ರ ಸ್ವಲ್ಪ ಬೇರೆ ಇದೆ. ಇದಕ್ಕಾಗಿ ಒಂದು ವಿಶೇಷವಾದ ಕೋಣೆ, ಅಂದ್ರೆ ಚೇಂಬರ್ ಇರುತ್ತೆ.
ಓ, ಚೇಂಬರ್.
ಹೌದು. ಈ ಚೇಂಬರ್ ಒಳಗೆ ನಾವು ಸಾಮಾನ್ಯವಾಗಿ ಉಸಿರಾಡುವ ವಾತಾವರಣಕ್ಕಿಂತ ಸುಮಾರು 2ರಿಂದ 3 ಪಟ್ಟು ಹೆಚ್ಚು ಒತ್ತಡ ಇರುತ್ತೆ.
2ರಿಂದ 3 ಪಟ್ಟು.
ಹೌದು. ಆ ಒತ್ತಡದಲ್ಲಿ ವ್ಯಕ್ತಿಗೆ 100% ಶುದ್ಧ ಆಮ್ಲಜನಕವನ್ನು ಉಸಿರಾಡೋಕ್ ಕೊಡ್ತಾರೆ.
ಸರಿ ಸರಿ.
ಈಗ ನೋಡಿ, ಭೌತಶಾಸ್ತ್ರದಲ್ಲಿ ಬಾಯ್ಲ್ನ ನಿಯಮ ಅಂತ ಇದೆಯಲ್ವಾ, ಅದರ ಪ್ರಕಾರ ಒತ್ತಡ ಜಾಸ್ತಿಯಾದಾಗ ಅನಿಲದ ಗಾತ್ರ ಕಡಿಮೆ ಆಗುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಆ ಅಧಿಕ ಒತ್ತಡದಿಂದಾಗಿ ಆಕ್ಸಿಜನ್ ನಮ್ಮ ರಕ್ತದ ಪ್ಲಾಸ್ಮಾದಲ್ಲಿ, ಹೌದು, ಪ್ಲಾಸ್ಮಾದಲ್ಲಿ ಸಾಮಾನ್ಯಕ್ಕಿಂತ ಅಂದ್ರೆ ಸುಮಾರು 10ರಿಂದ 15 ಪಟ್ಟು ಹೆಚ್ಚು ಕರಗುತ್ತೆ.
ಪ್ಲಾಸ್ಮಾದಲ್ಲಿ. ಅಬ್ಬಾ! ಅಂದ್ರೆ ಕೆಂಪು ರಕ್ತ ಕಣಗಳು ಹೊತ್ಕೊಂಡು ಹೋಗೋ ಅಗತ್ಯನೇ ಇಲ್ವೇ?
ಅಗತ್ಯ ಕಡಿಮೆ ಆಗತ್ತೆ. ಯಾಕಂದ್ರೆ ಪ್ಲಾಸ್ಮಾದಲ್ಲೇ ಕರಗಿ ಆಕ್ಸಿಜನ್ ರಕ್ತದ ಜೊತೆ ದೇಹದ ಮೂಲೆ ಮೂಲೆಗೆ, ಈಗ ಎಲ್ಲಿ ರಕ್ತ ಸಂಚಾರ ಕಡಿಮೆ ಇರುತ್ತೋ ಅಂತಹ ಗಾಯದ ಭಾಗಗಳಿಗೆ ಕೂಡ ಅದೇ ಅದೇ, ಸುಲಭವಾಗಿ ತಲುಪುತ್ತೆ.
ಸುಲಭವಾಗಿ ತಲುಪುತ್ತೆ. ಇದು ಕೇಳೋಕೆ ಒಂಥರ ಸ್ಕೂಬಾ ಡೈವಿಂಗ್ ಮಾಡ್ತಾರಲ್ಲ, ಸುಮಾರು 33 ಅಡಿ ಆಳದಲ್ಲಿ ಸಮುದ್ರದೊಳಗೆ, ಆಗ ದೇಹಕ್ಕೆ ಆಗೋ ಒತ್ತಡದ ಅನುಭವ ಅಂತೆ.
ಹೌದಾ?
ಹೌದು, ಆ ಒತ್ತಡದ ಮಟ್ಟ ಹೆಚ್ಚು ಕಡಿಮೆ ಅಷ್ಟೇ ಇರುತ್ತೆ.
ಸರಿ, ಇದರ ಉಪಯೋಗಗಳು ಏನು ಅಂತ ನೋಡಿದೆ. ಮುಖ್ಯವಾಗಿ ಆ ದೀರ್ಘಕಾಲದಿಂದ ವಾಸಿಯಾಗದ ಗಾಯಗಳು. ಉದಾಹರಣೆಗೆ ಮಧುಮೇಹಿಗಳಲ್ಲಿ ಬರೋ ಪಾದದ ಹುಣ್ಣು.
ಅಯ್ಯೋ, ಅದೆಷ್ಟು ಕಷ್ಟ ಅಲ್ವಾ?
ಹೌದು, ಡಯಾಬಿಟಿಕ್ ಫುಟ್ ಅಲ್ಸರ್ಸ್. ಅದಕ್ಕೆ ಇದು ಬಹಳ ಬಹಳ ಪರಿಣಾಮಕಾರಿ. ಗ್ಯಾಸ್ ಗ್ಯಾಂಗ್ರೀನ್ ಅಂತಾರಲ್ಲ, ಆ ತೀವ್ರವಾದ ಸೋಂಕು. ಮತ್ತೆ ಮೂಳೆ ಸೋಂಕು ಅಂದ್ರೆ ಆಸ್ಟಿಯೋಮೈಲೈಟಿಸ್. ಮತ್ತೆ ರೇಡಿಯೇಷನ್ ಥೆರಪಿ ತಗೊಂಡಾಗ ಕೆಲವೊಮ್ಮೆ ಟಿಶ್ಯೂ ಡ್ಯಾಮೇಜ್ ಆಗುತ್ತೆ ನೋಡಿ, ಅಂಥದಕ್ಕೂ ಇದು ಹೆಲ್ಪ್ ಮಾಡುತ್ತೆ.
ಹ್ಮ್ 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 ಎಷ್ಟೋ ಸಲ ಈ ಕಾಲು ಅಥವಾ ಬೇರೆ ಅಂಗಗಳನ್ನ ಕತ್ತರಿಸಬೇಕಾದ ಪರಿಸ್ಥಿತಿ ಬರುತ್ತಲ್ಲ, ಆ ಆಂಪ್ಯುಟೇಷನ್, ಅದನ್ನು ತಪ್ಪಿಸೋಕೆ ಇದು ಸಹಾಯ ಮಾಡಿದೆ ಅಂತ ವೈದ್ಯರೇ ಹೇಳ್ತಾರೆ.
ನಿಜ. ಕೆಲವು ಸಂದರ್ಭಗಳಲ್ಲಿ ಖಂಡಿತವಾಗಿಯೂ ಅಂಗಾಂಗ ಉಳಿಸೋದಕ್ಕಿದು ಸಹಾಯಕ. ಒಬ್ಬ ವೈದ್ಯರು ಇದನ್ನ ಭಗೀರಥ ಪ್ರಯತ್ನ ಅಂತ ಹೋಲಿಸಿದ್ದು ತುಂಬಾ ಚೆನ್ನಾಗಿದೆ.
ಭಗೀರಥ ಪ್ರಯತ್ನ.
ಹಾ, ಹೇಗೆ ಭಗೀರಥ ಕಷ್ಟಪಟ್ಟು ಗಂಗೆಯನ್ನ ಭೂಮಿಗೆ ತಂದು ಬರಡು ನೆಲಕ್ಕೆ ಜೀವ ಕೊಟ್ನೋ, ಹಾಗೆ ಈ HBOT oxygen ಅನ್ನು ತೀರಾ ಅಗತ್ಯವಿರುವ ರಕ್ತ ಸಂಚಾರ ಇಲ್ಲದ ಜಾಗಕ್ಕೆ ತಲುಪಿಸಿ ಅಲ್ಲಿ ಹೊಸ ರಕ್ತನಾಳಗಳು ಹುಟ್ಕೊಳ್ಳೋಕೆ, ಅದಕ್ಕೆ ಆಂಜಿಯೋಜೆನೆಸಿಸ್ ಅಂತಾರೆ, ಟಿಶ್ಯೂಗಳು ಮತ್ತೆ ಬೆಳೆಯೋಕೆ ಸಹಾಯ ಮಾಡುತ್ತೆ. ಒಂಥರ ಜೀವ ತುಂಬಿದ ಹಾಗೆ.
ಅದ್ಭುತ! ಅಷ್ಟೇ ಅಲ್ಲ, ಕೆಲವು ಸ್ಟಡೀಸ್ ಪ್ರಕಾರ ಇದು ಮೆದುಳಿನ ಕೆಲಸ, ನೆನಪಿನ ಶಕ್ತಿ ಇದನ್ನೆಲ್ಲ ಜಾಸ್ತಿ ಮಾಡುತ್ತೆ ಮತ್ತೆ ವಯಸ್ಸಾಗೋ ಪ್ರಕ್ರಿಯೆಯನ್ನ ನಿಧಾನ ಮಾಡುತ್ತೆ ಅಂತ ಕೂಡ ಹೇಳಲಾಗ್ತಿದೆ.
ಹೌದು, ಅದು ಕೂಡ ಒಂದು ಕುತೂಹಲಕಾರಿ ಸಂಶೋಧನಾ ಕ್ಷೇತ್ರ. ಟೆಲೋಮಿಯರ್ಗಳ ಉದ್ದ ಜಾಸ್ತಿ ಆಗೋದು, ಸೆನೆಸೆಂಟ್ ಸೆಲ್ಸ್ ಕಡಿಮೆ ಆಗೋದು.
ಏನಿದು ಟೆಲೋಮಿಯರ್ಸ್, ಸೆನೆಸೆಂಟ್ ಸೆಲ್ಸ್? ಸ್ವಲ್ಪ ಹೇಳ್ತೀರಾ?
ಟೆಲೋಮಿಯರ್ಗಳು ಅಂದ್ರೆ ನಮ್ಮ ಕ್ರೋಮೋಸೋಮ್ಗಳ ತುದಿಯಲ್ಲಿರೋ ರಕ್ಷಣಾ ಕವಚಗಳು ಇದ್ದಾಗೆ. ವಯಸ್ಸಾದಂತೆ ಅವು ಚಿಕ್ಕದಾಗ್ತಾ ಹೋಗ್ತವೆ. ಸೆನೆಸೆಂಟ್ ಸೆಲ್ಸ್ ಅಂದ್ರೆ ವಯಸ್ಸಾದ ಜೀವಕೋಶಗಳು. ಅವು ವಿಭಜನೆ ಆಗೋದಿಲ್ಲ, ಬದಲಿಗೆ ಸುತ್ತಲಿನ ಅಂಗಾಂಶಗಳಿಗೆ ಹಾನಿ ಮಾಡುವ ಕೆಮಿಕಲ್ಸ್ ಬಿಡುಗಡೆ ಮಾಡುತ್ತವೆ. HBOT ಇವುಗಳ ಮೇಲೆ ಪಾಸಿಟಿವ್ ಎಫೆಕ್ಟ್ ಬೀರಬಹುದು ಅನ್ನೋದು ಈಗಿನ ಸಂಶೋಧನೆಗಳ ಸೂಚನೆ.
ವಾವ್! ಅಂದ್ರೆ ಬರೀ ಗಾಯವಾಸಿ ಮಾಡೋದಲ್ಲ, ಇಡೀ ದೇಹದ ಮೂಲ ಪ್ರಕ್ರಿಯೆಗಳ ಮೇಲೂ ಇದರ ಪ್ರಭಾವ ಇದೆಯಾ?
ಇರಬಹುದು ಅನ್ನೋ ಸಾಧ್ಯತೆ ಇದೆ. ಇದರ ಹಿಂದೆ ಹೈಪರಾಕ್ಸಿಕ್ ಹೈಪಾಕ್ಸಿಕ್ ಪ್ಯಾರಡಾಕ್ಸ್ ಅಂತ ಒಂದು ಥಿಯರಿ ಕೂಡ ಇದೆ.
ಅದೇನು?
ಅಂದ್ರೆ ಚಿಕಿತ್ಸೆ ಸಮಯದಲ್ಲಿ ದೇಹಕ್ಕೆ ವಿಪರೀತ ಆಕ್ಸಿಜನ್ ಸಿಗುತ್ತಲ್ಲ?
ಹೌದು.
ಚಿಕಿತ್ಸೆ ನಿಲ್ಸಿ ವಾಪಸ್ ಸಾಮಾನ್ಯ ಸ್ಥಿತಿಗೆ ಬಂದಾಗ ನಮ್ಮ ಜೀವಕೋಶಗಳು ಒಂಥರ ಅಯ್ಯೋ ಆಕ್ಸಿಜನ್ ಕಡಿಮೆ ಆಯಿತು ಅಂತ ಶಾಕ್ ಆಗಿ ತಮ್ಮನ್ನ ತಾವು ಸರಿಪಡಿಸ್ಕೊಳ್ಳಕ್ಕೆ, ಹೊಸ ರಕ್ತನಾಳಗಳ ಸೃಷ್ಟಿ ಮಾಡಕ್ಕೆ ಇನ್ನೂ ಹೆಚ್ಚು ಆಕ್ಟಿವ್ ಆಗ್ತವೆ. ಇದೊಂದು ರೀತಿ ದೇಹಕ್ಕೆ ಕೊಡುವ ಆರೋಗ್ಯಕರ ಶಾಕ್ ಇದ್ದಾಗೆ.
ಇಂಟ್ರೆಸ್ಟಿಂಗ್. ಆದ್ರೆ ಇದು ಕೇಳಕ್ಕೆಲ್ಲ ಚೆನ್ನಾಗಿದೆ, ಆದ್ರೆ ಇದು ಸೇಫ್? ಮನೆಯಲ್ಲೆಲ್ಲ ಮಾಡಬಹುದಾ?
ಖಂಡಿತ ಇಲ್ಲ. ಇದು ಮನೆಯಲ್ಲಿ ಮಾಡೋ ಚಿಕಿತ್ಸೆ ಅಲ್ಲವೇ ಅಲ್ಲ. ಇದಕ್ಕೆ ದೊಡ್ಡ ವಿಶೇಷವಾದ ಯಂತ್ರೋಪಕರಣಗಳು ಬೇಕು. ಆಸ್ಪತ್ರೆ ಅಥವಾ ಕ್ಲಿನಿಕ್ನಲ್ಲೇ ತರಬೇತಿ ಪಡೆದ ನರ್ಸ್ಗಳು, ಟೆಕ್ನಿಷಿಯನ್ಸು, ವೈದ್ಯರ ಮೇಲ್ವಿಚಾರಣೆಯಲ್ಲಿ ಮಾಡಬೇಕು.
ಸುರಕ್ಷತೆ ಬಹಳ ಮುಖ್ಯ.
ಅತೀ ಮುಖ್ಯ. ಚಿಕಿತ್ಸೆ ಶುರು ಮಾಡೋ ಮುಂಚೆ ಪೇಷಂಟ್ನ ಪೂರ್ತಿ ಮೆಡಿಕಲ್ ಹಿಸ್ಟ್ರಿ ನೋಡ್ತಾರೆ, ಎದೆ ಎಕ್ಸ್ರೇ, ECG ಎಲ್ಲ ಟೆಸ್ಟ್ ಮಾಡ್ತಾರೆ. ಕೆಲವರಿಗೆ ಶ್ವಾಸಕೋಶದ ಸಮಸ್ಯೆ, ಕಿವಿಯಲ್ಲಿ ಸೋಂಕು ಅಥವಾ ಫಿಟ್ಸ್ ಬರೋ ಸಮಸ್ಯೆ ಇದ್ರೆ ಅವರಿಗಿದು ಸೂಕ್ತ ಅಲ್ಲ.
ಸರಿ ಸರಿ. ಹಾಗೆಯೇ ಈ ಆನ್ಲೈನ್ನಲ್ಲಿ ಅಥವಾ ಹೊರಗಡೆ ಸಿಗೋ ಚಿಕ್ಕ ಚಿಕ್ಕ ಮಷೀನ್ಗಳು, ಮನೆ ಬಳಕೆಗಾಗಿ HBOT ಅಂತಾರಲ್ಲ?
ಹೌದು, ಅದರ ಬಗ್ಗೆ ಎಚ್ಚರಿಕೆ ಇರಬೇಕು. ಆ ಥರದ ವೈದ್ಯಕೀಯವಾಗಿ ಪ್ರಮಾಣೀಕರಿಸದ ಯಂತ್ರಗಳು ಸಾಮಾನ್ಯವಾಗಿ ಅಷ್ಟು ಪರಿಣಾಮಕಾರಿ ಇರೋದಿಲ್ಲ ಮತ್ತು ಅವು ಸುರಕ್ಷಿತನೂ ಅಲ್ಲ. ಮೋಸ ಹೋಗಬಾರ್ದು.
ಖಂಡಿತ. ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಹೈಪರ್‌ಬ್ಯಾರಿಕ್ ಆಕ್ಸಿಜನ್ ಥೆರಪಿ ಅನ್ನೋದು ಸರಿಯಾದ ರೀತಿ ಬಳಸಿದ್ರೆ ದೇಹದ ಒಳಗಿನ ಆ ಅದ್ಭುತ ಚೇತರಿಕೆ ಶಕ್ತಿಯನ್ನೇ ಜಾಗೃತಗೊಳಿಸುವ ಒಂದು ಶಕ್ತಿಶಾಲಿ ವಿಧಾನ ಅಲ್ವಾ?
ಖಂಡಿತವಾಗಿಯೂ. ಸರಿಯಾದ ರೋಗಿಗೆ, ಸರಿಯಾದ ಕಾರಣಕ್ಕೆ, ನುರಿತ ವೈದ್ಯರ ಮಾರ್ಗದರ್ಶನದಲ್ಲಿ ಸರಿಯಾದ ಜಾಗದಲ್ಲಿ ನೀಡಿದಾಗ ಇದು ಅನೇಕರಿಗೆ ಹೊಸ ಜೀವನ ನೀಡಬಲ್ಲದು.
ಆದರೆ ಯಾವುದೇ ಚಿಕಿತ್ಸೆ ಆಗಲಿ, ಅದರ ಬಗ್ಗೆ ಪೂರ್ತಿ ತಿಳ್ಕೊಂಡು ತಜ್ಞ ವೈದ್ಯರ ಸಲಹೆ ಪಡೆದೇ ಮುಂದುವರಿಬೇಕು. ಅದೇ ಮುಖ್ಯ.
ನಿಜ. ಈ ಮಾಹಿತಿ ಎಲ್ಲರಿಗೂ ಉಪಯುಕ್ತ ಆಗಿದೆ ಅನ್ಕೋತೀನಿ. ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ.
ಹೌದು, ಮತ್ತು ನಮ್ಮ ಜಗದೊಳ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಮುಂದಿನ ಬಾರಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.
ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.
ಧನ್ಯವಾದಗಳು.